ದೋಣಿ ಅದು ಹೊಂಟರ ನಿಮ್ಮ ಓಣಿ, ಬಡದಾಗ ಅಲ್ರಿ, ನಾ ಮನಿಗ್ ಹೋಗೋದ್ ಸ್ವಲ್ಪ ಲೇಟ್ ಆದ್ರ ಅಮ್ಮು ಎಲ್ಲಿದಿ ಅಂತ ಹೇಳಿ ಚಿಕ್ಕಪ್ಪ ಕೇಳ್ದ. ಅಮ್ಮು ಚಿನ್ನು ಎಲ್ಲಿದಿ ಬೇಗ ಬಾ ಅಂತ ಹೇಳಿ ದೊಡ್ಡಪ್ಪ ಕೇಳ್ತಾನ. ಅಷ್ಟರದಾಗ ಹಾಯ್ ಹಲೋ ಅನ್ಕೋತ ಬಾಯ್ ಫ್ರೆಂಡ್ ಎಲ್ಲ ಫೋನ್ ಹಚ್ತಾರ. ಅವ್ರ ಜೊತೆ ಮಾತಾಡಿ ಇಟ್ರದಾಗ ನಮ್ಮವ್ವ ನಮ್ಮಪ್ಪ ಫೋನ್ ಹಚ್ಚಕ್ ಚಾಲು ಮಾಡ್ತಾರ. ಯವ್ವ ಮಗಳ ಎಲ್ಲಿದಿ, ಇನ್ನ ಬರಾಕ ತಯಾರಿಲ್ಲಲ್ಲ, ಎಲ್ಲಿ ಹೋಗಿ ಹಾಳಾಗಿ ಪುಟ್ಟಿ ಹುಳ ಗಿಳ ಹಾಕ್ತಿ ಇಲ್ಲ ಅಂತ ಕೇಳ್ತಾನ. ಅದಕ್ಕ ನಮ್ಮಪ್ಪ ಬರೋದ್ರಾಗ ನಾ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಳೆಯ ಫ್ಯಾಷನ್ನ, ಹಳೆಯದ ಹುಡುಗರ ಮುದುಕರಿಗೆಲ್ಲ ಬಟ್ಟೆನೋ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಳೆದ ಫ್ಯಾಷನ್ನ, ಹಳೆಯದ ಹುಡುಗರ ಮುದುಕರಿಗೆಲ್ಲ ಬಟ್ಟೆನೋ ಟೆನ್ಷನ್ನ.
ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ಮುತ್ತಾಗುವಂಗ ಮನಸ. ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ಮುತ್ತಾಗುವಂಗ ಮನಸ. ಏನೇನ ಕಟ್ಟಿಕೊಂತ ಕುಂತಿದ್ದ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ನೀ ಡೈವರ ಓ ನಿನ್ನ ಲವ್ವರ, ಏ ನೀ ಡೈವರ ನಿನ್ನ ಲವ್ವರ, ಆಗ್ಯಾಳ ದೂರ ಆಗ್ಯಾಳ ದೂರ. ಬರೋಣದ ಹಮ್ಮಿರ ನೀನೇ ನನ್ನ ಡೈವರ, ಮನ್ಸಗದ್ದ ರಾಜಕುಮಾರ, ಬಂದನು ಆ ಮನ್ಸಗದ್ದ ರಾಜಕುಮಾರ. ಬರೋಣದ ಹಮ್ಮಿರ ನೀನೇ ನನ್ನ ಸರ್ದಾರ, ಮನ್ಸಗದ್ದ ರಾಜಕುಮಾರ, ಬಂದನು ಆ ಮನ್ಸಗದ್ದ ರಾಜಕುಮಾರ. ನೀ ಡೈವರ ಓ ನಿನ್ನ ಲವ್ವರ, ಏ ನೀ ಡೈವರ ನಿನ್ನ ಲವ್ವರ.
ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ, ನಮ್ಮ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗ್ ಬಾ ಗೆಳತಿ ಹೊರಗ್ ಬಾ, ಏ ಗೆಳತಿ ಹೊರಗ್ ಬಾ, ಏ ಗೆಳತಿ ಹೊರಗ್ ಬಾ. ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ.
ವಾಟಿಕ ಶಾಂಪೂ ಹಚ್ಚಿ ಗೌಡ ಚಂದ ಏನು ಚಂದ ನಾರತಾವ ಕೂದಲ, ಏನು ಚಂದ ನಾರತಾವ ಕೂದಲ.
ತೆರೆದಿಟ್ಟಿತನ ಅವನ ಮನೆಯ ಬಾಗಿಲ, ಅವನ ಮನೆಯ ಬಾಗಿಲ. ಕೆಂಪಾದ ನನ್ನ ಹುಡುಗ ನೆನಪಿಗೆ ಬರತಾನ, ಊರಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ.
ಹುಚ್ಚ ರಂಗ ಹುಡುಗಿ ಫ್ಯಾಷನ್ ಅರ್ಬಿ ಆತಕ, ಹುಚ್ಚ ರಂಗ ಹುಡುಗಿ ಫ್ಯಾಷನ್ ಅರ್ಬಿ ಆತಕ, ಹೆಚ್ಚಿ ಬಂದ ಮಳ್ಳ ಹುಡುಗನ ಹುಚ್ಚ ಹಿಡ್ಸಕ, ಹುಚ್ಚ ರಂಗ ಹುಡುಗಿ ಫ್ಯಾಷನ್ ಅರ್ಬಿ ಆತಕ.
ಹೊತ್ತಾದ ಮ್ಯಾಗ ಮುತ್ತಾಕ ನಿಂಗ ಮುತ್ತ ಕೊಡಲೇನ ಬಂದ, ಹಂಗ್ಯಾವ ಬಿಟ್ಟ ಹೋಗ್ಬ್ಯಾಡ ನಂಗ, ಹೆಂಗಾರ ಬಾವರ್ಸಿ ಪಳಗಿಸಿ ನಿಂಗ.
ಏ ಗೆಳತಿ, ಹಿಂಗೆಲ್ಲ ಫೀಲಿಂಗ್ ಹಾಲಕ್ ಹಾಡ್ಲಕ್ ಹೋಗ್ಬೇಡ ನೀ.
ಹಾ. ಮತ್ತೇನು?
ಹಿಂಗೆಲ್ಲ ಫೀಲಿಂಗ್ ಹಾಡ್ದೆ ಅಂದ್ರ ನಮಗ್ ಬಹಳ ದುಃಖ ಆಗ್ತದ.
ಮತ್ತೇನು ಒಂದ್ ಫೀಲಿಂಗ್ ಜಾಡ್ಸಲ್ಲ.
ಏ ಗೆಳತಿ, ಎಟ್ಟ ಬಡ್ಕೊಂಡ್ರು ಒಟ್ಟು ಕೇಳಾರ್ದ ಮೈ ಮುಟ್ಟಿ ಮುದ್ದಾಡಿ ಕೊಟ್ಟ ಮಾತು ಸುಟ್ಟು ಒಗದ ಸಟ್ಟ ಸರ್ವತ್ನ್ಯಾಗ ನೀ ನನ್ನ ಪ್ರೀತಿ ಮರೆತ ಬ್ಯಾರೆ ಹುಡುಗನ ಜೋಡಿ ಮದುವೆ ಆಗದ್ ನೋಡಿ ನೀ ಕೊಟ್ಟ ಲವ್ ಚೀಟಿ ಎಲ್ಲ ಹಂದರದಾಗ ತಂದ ಹರದ ಹಾದಿ ಮ್ಯಾಗ ಹಾರಿಸಿ ಹಾಲಿನಾಗ ವಿಷ ಬೆರೆಸಿ ಕೂಡ ಸತ್ ಹೋಗ್ಲೇನ ಗೆಳತಿ, ಸತ್ ಹೋಗ್ಲೇನ.
ಹಾ. ಹೌದು. ಹಾ.
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡತನ ಹೇಳ. ಏನಾರ ಹೇಳಿದ್ರ ಗೆಳತಿ ನಂಬಾಕ ನಾನಲ್ಲ ಮಳ್ಳ, ಮಂದ್ಯಾಗ ಹಿಡದಿ ಗಂಡನ ಮಳ್ಳ, ಆದಂಗಾತು ನನ್ನ ಮರತ ಬಾಳ.
ನಾನೆಲ್ಲೋ ಎಂಜಲ ಎಡಿಯ ನಡೆ ಹೋಗತನ ದೇವರ ಗುಡಿಯ, ತಪ್ಪಿದ್ರಾತು ನನ್ನ ಬಳಿಯ, ನಾನಿನಗ ಮೀಸಲ ಹಿಡಿಯ, ನೀ ಕಳಿಸಾರ ಉಡಿಯ ನಂಗಾತು ಬೆಂಕಿ ಹಿಡಿಯ, ನಾ ಮದವಿಯಾಗತೀನಿ ನನ್ನ ಬಳಿಯ, ಇಲ್ಲಂದ್ರ ಮಣಾಗಿ ಹೋಗತನ ಗೆಳೆಯ, ಇಲ್ಲಂದ್ರ ಮಣಾಗಿ ಹೋಗತನ ಗೆಳೆಯ.
ಬಾಯ್, ಏ ಬಾಯ್, ಎಟ್ಟ ಅನ್ಗಡ ಐದತ್ತ ಹಾದಿ ಮ್ಯಾಗ ಬರ ಗಣಸರದು ಹೊಟ್ಟೆ ಕಾಣಿಸಂಗಿಲ್ಲ ನಿನಗ. ಎಟ್ಟ ಅನ್ಗಡ ಐದತ್ತ?
ಏ ಏ, ಯಾವಲ್ಲ ನೀನ? ಅಲ್ಲ, ನಿನಗ್ ಕಣ್ ಕಾಣಿಸೋದಿಲ್ಲೇನ? ನೀನ್ ನೋಡ್ಕೊಂತ ಬರ್ಬೇಕ.
ಏ ನಾ ಎಲ್ಲ ನೋಡ್ಕೊಂಡೆ ಹೊಂಟಿದ್ರಿ, ನೀವೇ ಗಸಕ್ಕನೆ ಬಂದು ಬಸಕ್ಕನೆ ಹೈದು ಬಿಟ್ರಲ್ಲ, ಏನ್ ಬದ್ಮಾಶ್ ಇದ್ದೀರಿ ನೀವು?
ಏ ಯಾಕ್ಲೆ ಹೆಂಗ್ ಕಾಣಕತ್ತೈತಿ ಮೈಗೆ? ಅಲ್ಲ, ಬೇಬರ್ಸಿ ಗಿಬರ್ಸಿ ಅಂತ ಬಾಳ್ ಬಾಳ ಮಾತಾಡಕತ್ತಿಲ್ಲ, ಯಾಕ ಮೈಯಾಗ ಹೆಂಗೈತಿ ದೋಸ್ತ?
ಅಲ್ಲ ಇವ್ ನಾವ್ನ ಸುಮ್ಮ ಹೆಣ್ಮಕ್ಳ ಅಂತ ಹೇಳಿ ನಾ ಕಿಮ್ಮತ್ ಕೊಟ್ಟು ಮಾತಾಡೋಣ, ಮೈ ಮ್ಯಾಗೆ ಹೊಂಟಾಳಪ್ಪ. ಏ ಬಾಯಿ ನೋಡು, ನಾ ಚಾಲು ಮಾಡಬಾರ್ದು ಮಾಡ್ದಂದ್ರ ನಿಮ್ಮ ಅಪ್ಪ ದೊಡ್ಡ ಪೊಲೀಸ್ ಗಿಲೀಸ್ ಸಾನೇನು?
ಅಲ್ಲ, ನಾನು ಗಣಮಗದಂತೆ ಕಿಮ್ಮತ್ ಕೊಟ್ಟು ಮಾತಾಡ್ತಾನೆ. ನಿಂದು ಬಹಳ ನಡ್ದೈತಿ ತಿಂಡಿ, ನಿನ್ನ ತಿಂಡಿ ಮುರ್ದ ಹೋಗ್ತೀನಿ ಅವತ್ತು.
ಆಯ್ತು ಮುರಿಲಲ್ಲ.
ಏ ಹೋಗೋ ಮರೆ ಹೋಗ. ಅಲ್ಲ, ಸುಮ್ನಿದ್ದಂಗ ಬಹಳ ಬಹಳ ಮಾತಾಡಕತ್ತಿಯಲ್ಲ, ಅದ ಏನೋ ಅಂತಾರಲ್ರಿ, ಸುಮ್ನೆ ಯಾಕ ನಮ್ಮಂತ ಹೆಣ್ಮಕ್ಳ ಹೈರಾಣ ಯಾಕ ಮಾಡಾಕತ್ತಿ?
ಇಲ್ಲ, ನಿಮ್ಮ ಅಪ್ಪ ದೊಡ್ಡ ಪೊಲೀಸ್ ಗಿಲೀಸ್ ಸಾನೇನು? ಎಷ್ಟು ಹಾರಿ ಆಡ್ಲಾಕತ್ತಿಲ್ಲ ಎಲ್ಲನೇ.
ಹೌದೌದು, ನಮ್ಮ ಅಪ್ಪ ಪೊಲೀಸ್ ಅದಾನ ನೋಡ. ನಿನ್ನ ಕುಂಡಿ ಮೇಲೆ ಬಡಗಿಲೆ ಬಡಿಸಿ ಬಾಯಾಗಿನ ಹಲ್ಲ ಕೆಳಗ್ ಕೆಡಿಸಿ ಮನೆಗ್ ಕಳಿಸ್ತಾನ ತಿಳ್ಕೊ.
ಹಾ, ನಿಮ್ಮ ಅಪ್ಪ ಬರೇ ಪೊಲೀಸಾನ? ನಮ್ಮ ಅಪ್ಪ ಈ ಇಡೀ ಏರಿಯಾಕ್ಕೆ ಪಿ ಎಸ್ ಐ ಅನ. ಅದೇನ್ ದೊಡ್ಡ ಮಾತು ಪೊಲೀಸ್ ಇರೋದು.
ಅಯ್ಯಯ್ಯೋ, ಅಲ್ರಿ, ಇವನಿಗೇನೋ ಮಾತಾಡಿ ಸ್ವಲ್ಪ ಮಳ ಮಾಡ್ಬೇಕಂದ್ರ ಇವ ನನ್ಕಿಂತ ಬಹಳ ಜೋರೇ ಅದಾನ. ಅದೇನೋ ಅಂತಾರಲ್ರಿ, ಗಾಳಿಗೆ ಕೈ ಗುಜ್ಜಿ ಕೈನ ನೋವಿ ಮಸ್ಕೊಂಡ್ರಂತ, ಹಂಗಾತ್ ನೋಡ ನನ್ನ ಬರ. ಹೋಗ್ಲಿ ಬಿಡ್ರಿ, ಮಾತಾಡುವಾಗ ಒಂದ್ ನಂದರ ಜೋಲಿ ಹೋಗಿರ್ತೈತಿ, ಇಲ್ಲ ನಿಂದರ ಜೋಲಿ ಹೋಗಿರ್ತೈತಿ, ಅದಕ್ಕೆ ಯಾಕೆ ಅಷ್ಟು ಮಾತಾಡ್ತೀರಿ?
ಏ, ನಾ ಇದಕ್ಕೆಲ್ಲ ಕೇಳವಲ್ಲ, ತಾಕೀತ್ ಮಾಡ್ತೀನಿ. ಇದೇ ಕಲ್ಸೇನೆ ನನ್ನ ಮಗ ಅವ. ಕರ್ಸ್ ನಿಮ್ಮ ಅಪ್ಪಗಿಲ್ಲಿ.
ಅಪ್ಪ ಮಾರಯ್ಯ, ಹೋಗ್ಲಿ ಬಿಡು ಮಾರಯ್ಯ. ಅದು ಏನೋ ಅಂತಾರಲ್ರಿ, ಹಣಮಪ್ಪ ಹಸದು ಹಗ್ಗ ತಿನ್ನುವಾಗ ಪೂಜಾರಿ ಶಾಂಗಿ ಬೇಡಿದ್ದಂತದ, ಹಂಗ ಆಗ್ಬಾರ್ದು ನೋಡು.
ಏ ಬಾಯಿ, ಹಾಂಗಲ್ಲದು. ಚಾಕ್ ರೊಕ್ಕ ಇಲ್ಲತ್ತ ಚೂಡ ತಿಂದು ಕೂತಾರತ್ತ, ಹಂಗೈತಿ ನಿನ್ನ ಕತಿ.
ಏ ಮಾರಯ್ಯ, ಹೋಗ್ಲಿ ಬಿಡು. ಜಾನಿ ಇದ್ದವ್ರ ಜೊತೆಗೆ ಜಾಣರಾಗಂದ್ರು ನಾವು ಒಳ್ಳೆಯವ್ರ ಅಂದಂಗ. ಅದೆಲ್ಲ ಹೋಗ್ಲಿ ಬಿಡು. ಅಂದಂಗ ನಿನ್ನ ಹೆಸರೇನ, ನೀ ಏನ್ ಉದ್ಯೋಗ ಮಾಡ್ತಿ ಸ್ವಲ್ಪ ಕೂಗ್ತೇನ?
ಹಾ, ಹಿಂಗಾಲ್ ಹಿಂಗ್ ಬಾಲ್ ಸಾವ್ಕಾರ್ತಿ ದಾರಿಗೆ ನೀನು.
ಹ್ಮ್ ನಾ ಬಂದೇನೆ ದೋಸ್ತ, ದಾರಿಗೆ ಬಂದು ಬಾಳ ಐತು.
ನನ್ನ ಹೆಸರು ಮಜ್ನು ಅಂತ ಸಾವ್ಕಾರ್ತಿ. ನಾವು ಊರ್ ಊರ್ ತಿರುಗಾಡಿ ಭವಿಷ್ಯ ಹೇಳೋ ಕೆಲಸ ಮಾಡ್ತೀವಿ.
ಹ್ಮ್ ಮತ್ತ ಅಂದಂಗ ನಮ್ದಿಟ್ಟು ಹೇಳಲ್ಲ.
ನಿಮ್ದ ಅಟ್ಟೆ ಯಾಕೆ ಸಾವ್ಕಾರ್ತಿ? ಇವ್ರ ಬಹಳ ಮಂದಿಗೆ ಹೇಳಿ ನಾನು. ಬಿದರಕೋಟಿ ಪರ್ವ ಸಾವ್ಕಾರ ಅದಾನಲ್ಲ, ಅವನಿಗೆ ಹೇಳಿನಿ.
ಅಂದಂಗ ಏನ್ ಹೇಳ್ತೀರಿ ನೀವು?
ಭವಿಷ್ಯ ಹೇಳೋದು.
ಜ್ಯೋತಿಷ್ಯ, ಭವಿಷ್ಯ, ಭವಿಷ್ಯ ಹೇಳ್ತೀರಾ?
ಭವಿಷ್ಯ. ಹಾ, ಎರಡು ಒಂದೇ ಸಾವ್ಕಾರ್ತಿ ಅವು.
ಅಂದಂಗ ನಂದು ಎಲ್ಲಾನು ಹೇಳ್ತೀರೇನ?
ನಿಮ್ಮದ್ ತೆಳಗಿಂದು,
ಹಾ, ತೆಳಗಿಂದ ಮತ್ತ?
ಮ್ಯಾಗಿಂದು, ಹಿಂದಾಗೋದು, ಮುಂದಾಗೋದು ಎಲ್ಲ ಹೇಳ್ತೀನಿ ಅಲ್ಲಿ ಸಾವ್ಕಾರ್ತಿ.
ಹಾ, ಮ್ಯಾಗಿಂದ ಅಂದ್ರ? ಹಾ ಹ್ಮ್ ಹಾ, ಹೇಳ ಹೇಳಲ್ಲ ಮತ್ತ.
ಹೇಳ್ಬೇಕಾದ್ರೆ ಕೈ ಕೊಡ್ಬೇಕಾಕೈತಿ ನೀವು.
ನೀನ ಅಂದಿಲ್ಲ ಹೌದು, ಕೌಡಿ ಹಾಕಿ ಹೇಳ್ತೀನಂದ, ಹಂಗೆ ಹೇಳಲ್ಲ, ಕೈ ಕೊಡಂಗಿಲ್ಲ ನಾನು.
ಅದು ಬರೇ ಗಂಡಸರಿಗೆ ಹೇಳ್ತೇವ, ಹಂಗ ಕೊಲ್ಲ ಸಾವ್ಕಾರ್ತಿ ನಾವು. ಹೆಣ್ಮಕ್ಳಿದ್ರೆ ಕೈ ಕೊಡ್ಬೇಕಾಗ್ತದ ನಮ್ಗೆ.
ಹೌದೇನು?
ಹಾ,
ಯಾಕಂದ್ರೆ ಯಾಳೆ ಆದ್ರೆ ನಮ್ಮ ಅಪ್ಪ ಬಂದು ನನಗ್ ಬೈತಾನ, ಅದಕ್ಕ ಬಡ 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 ಅಂತ ಹೇಳ.
ಆಯ್ತು, ನೋಡ್ಲಾರ್ದೆ ಹೇಳ್ತೀವಿ ಸಾವ್ಕಾರ್ತಿ.
ಹ್ಮ್ ಹೇಳ.
ನೋಡ್, ನಿನ್ನ ಭವಿಷ್ಯ ಎರಡು ಗುಂಡ್ಲೆ ಒಂದು ಮೈನಸ್ ಎರಡು ಪ್ಲಸ್ ಆಗಿ ಹೋಗ್ಯಾವ.
ಮೈನಸ ಗುಂಡ್ಲೆ ಅಂದ್ರೆ ಏನ?
ಏನ ಹಿಂಗಂದ್ರೆ ಏನ?
ಹಂಗಾದ್ರೆ ನನಗೆ ಎರಡು ಎರಡು ಗಂಡು ಹುಡುಗರು ಗಂಟು ಬೀಳ್ತಾವ.
ಆ ಯುವ ತಾಯಿ ಅಲ್ಲ, ಇಂಥ ಕಾಲದಾಗ ಅದು ಒಬ್ಬನ ಜೊತೆ ಮಾತಾಡೋದು, ಕತಿ ಆಡೋದು, ಗಂಡನ ಜೊತೆ ಇರೋದು ಸಾಕಾಗ್ಬಿಟ್ಟೈತಿ. ಇನ್ನು ಮತ್ತೊಬ್ಬ ಎರಡೆರಡು ಮಂದಿಯಿಂದ ಹೆಂಗ ಮೇಂಟೈನ್ ಮಾಡೋದು ಅಂತೀನಿ.
ಹಂಗಾದ್ರೆ ನಿಮ್ಮ ಹೆಸರು ಏನಂದ್ರಿ?
ನನ್ನ ಹೆಸರ ನನ್ನ ಹೆಸರ ನನ್ನ ಹೆಸರು ಲೈಲಾ ಅಂತ.
ಹ್ಮ್. ಏನ್ ನಿಮ್ಮ ಹೆಸರ?
ಲೈಲಾ.
ನೋಡ್ರಿಲ್ಲ ಅವ್ರ, ನಿಮ್ಮ ಭವಿಷ್ಯ ಹೆಂಗಾದಂದ್ರ ನೀವು ನನ್ನ ಜೋಡಿ ಮದ್ವಿ ಮಾಡ್ಕೋಬೇಕು ನೋಡ್ರಿ. ಹಂಗ ಹೊಂಟದ ನಿಮ್ಮ ಭವಿಷ್ಯ.
ಕೈ ಬೇಡನು?
ಕೈ ಏನ್ ನೋಡಂಗಿಲ್ರಿ, ನೀವ್ ಏನ್ ಕೈ ತೋರ್ಸಲ್ ಹಿಂದೆ ಸರ್ಲಿಗತ್ತಿರಲ್ಲ.
ಹಾ, ಮಂದ್ ಮುಂದ.
ಮುಂದೆ ಅದೇ ನನ್ನ ಜೊತೆ ಮದ್ವಿ ಮಾಡ್ಕೋಬೇಕು ನೀವು, ನಿಮ್ ಭವಿಷ್ಯ.
ನಾನು ನಿನ್ ಜೊತೆ ಮದುವೆ ಆಗ್ಬೇಕಾ?
ಹೌದು.
ಅಲ್ರಿ, ಇವನ ಹೆಸರ ಹೆಂಗೋ ಮಂಜು ಐತಿ, ನನ್ನ ಹೆಸರು ಹೆಂಗೋ ಲೈಲಾ ಐತಿ. ಮಂಜು ಲೈಲಾ ಕೂಡಿದ್ರ ಮುಂದಿನ ಸಲ ಪ್ರೀತಿ ಮಾಡ್ದಂಗ ಆಕೈತ್ರಿ. ಅಂದಂಗ ಹೋಗ್ಲಿ ಬಿಡ್ರಿ, ನಾನು ನಿಮ್ಮ ಮದ್ವೆ ಆಗ್ತೀನಿ, ಆದ್ರ ಒಂದು ಕಂಡೀಷನ್ ರೀ.
ಹೇಳ್ರಲ್ಲ ಕಂಡೀಷನ್.
ಕಂಡೀಷನ್ ಏನಂತ ಹೇಳ್ಬೇಕ್ರಿ?
ಹಾ ಹೇಳ್ರಿ.
ಯಾಕಂದ್ರ ನಮ್ಮಪ್ಪ ಬಹಳ ಬೆರಕೆ ಅದನ್ರಿ. ಅವ ಮಂದಿ ಮಕ್ಕಳು ನೋಡಂಗಿಲ್ಲ, ಮನಿ ಮಠ ನೋಡಂಗಿಲ್ಲ. ಒಟ್ಟ ನಮ್ಮಪ್ಪ ಹ್ಞೂ ಅನ್ನೋ ಮಠ ನಾವ್ ಹಿಂಗ ಇದ್ದು ಬಿಡೋಣ. ಏನಂತೀರಿ?
ಹಂಗೆ ಇರನ್ರಿ.
ಹದಿನಾರದ ಹುಡುಗಿ ಬಂದಾಳ ಅದಕ ಕೊಡತೀನಿ ಅಂತಾಳ ಪ್ರೀತಿ ಪದಕ. ಈ ಮೊದಲ ಜವರಿ ಮಣಕ ಬಂದರ ಬಾವೊಮ್ಮೆ ಕಣಕ. ಹುಡುಗಿ ಮೊದಲ ಜವರಿ ಮಣಕ ಬಂದರ ಬಾವೊಮ್ಮೆ ಕಣಕ. ಹದಿನಾರದ ಹುಡುಗಿ ಬಂದಾಳ ಆಟಕ, ಹದಿನಾರದ ಹುಡುಗಿ ಬಂದಾಳ ಆಟಕ, ಕೊಡತೀನಿ ಅಂತಾಳ ಪ್ರೀತಿ ಮೊದಲ. ಏ ಮೊದಲ ಹುಡುಗಿ ಮೊದಲ ಜವರಿ ಮಣಕ ಬಂದಾರ ಬಾವೊಮ್ಮೆ ಕಣಕ. ಏ ಮೊದಲ ಜವರಿ ಮಣಕ ಬಂದಾರ. ಹುಡುಗಿ ತಿಳಿಬೇಕ ನಿನ್ನ ಹುಳುಕ ಬಂದ ನಿಂತಿರಿ ಅದಕ. ಹುಡುಗಿ ತಿಳಿಬೇಕ ನಿನ್ನ ಹುಳುಕ ಬಂದ ನಿಂತಿರಿ ಅದಕ. ಏ, ಕೂದಲ ಬಿಟ್ಟಾಳ ಮೊಳಕಲ ತನಕ, ಏ, ಕೂದಲ ಬಿಟ್ಟಾಳ ಮೊಳಕಲ ತನಕ, ಕಣ್ಣ ಹೊಡೆಯತಾಳ ಕಾಣದ ಯಾಕ. ಮೊದಲ ಏ, ಮೊದಲ ಹುಡುಗಿ ಮೊದಲ ಜವರಿ ಮಣಕ ಬಂದಾಳ ಬಾರಮ್ಮಿ ಕನಕ. ಏ, ಕೂದಲ ಜವರಿ ಮನಕ ಬಂದಾಳ ಬಾರಮ್ಮಿ ಕನಕ. ಹುಡುಗಿ ತಿಳಿಬೇಕ ನಿನ್ನ ಹುಳಕ, ಬಂದ ನಿಂತಿದ್ದೀನಿ ಕಣಕ. ಹುಡುಗಿ ತಿಳಿಬೇಕ ನಿನ್ನ ಹುಳಕ, ಬಂದ ನಿಂತಿದ್ದೀನಿ ಕನಕ. ಕೂದಲ ಬಿಟ್ಟನ ಮೊಳಕಲ್ಲ ತನಕ, ಕೂದಲ ಬಿಟ್ಟಾಳ ಮೊಳಕಲ್ಲ ತನಕ, ಕಣ್ಣ ಹೊಡೆಯತಾಳ ಕಾಣತೆಯ ಮಗಲ ಹುಡುಗಿ ಮಗಲ.